ರಕ್ತಚಂದನ ದಕ್ಷಿಣ ಭಾರತದ ಪರ್ವತ ಶ್ರೇಣಿಯಲ್ಲಿ ಕಂಡುಬರುತ್ತದೆ. ರೆಡ್ ಸ್ಯಾಂಡಲ್, ಕೆಂಪು ಚಂದನ ಇವು ಈ ಮರಕ್ಕೆ ಇರುವ ಸಾಮಾನ್ಯ ಹೆಸರುಗಳು. ಇದು ಫ್ಯಾಬೇಸಿ ಕುಟುಂಬದ ಫ್ಯಾಬಾಯ್ಡಿ ಉಪಕುಟುಂಬಕ್ಕೆ ಸೇರಿರುವ ಪರ್ಣಪಾತಿ ಮರ. ಟಿರೋಪೋಕಾರ್ಪಸ್ ಸ್ಯಾಂಟಲಿನಸ್ ಇದರ ಸಸ್ಯಶಾಸ್ತ್ರೀಯ ಹೆಸರು. ರಕ್ತಚಂದನ ಸುಮಾರು 10 ಮೀಟರ್ ಎತ್ತರಕ್ಕೆ ಬೆಳೆಯುವ ಮಧ್ಯಮ ಗಾತ್ರದ ಮರ. ಕಪ್ಪು ಮಿಶ್ರಿತ ಕಂದು ಬಣ್ಣದ ತೊಗಟೆಯನ್ನು ಹೊಂದಿದ್ದು, ತೊಗಟೆಯನ್ನು ಕೆತ್ತಿದಾಗ ಕೆಂಪಾದ ಸಾರವು ಸುರಿಯುವುದು. ಈ ಮರದ ತಿರುಳನ್ನು ಔಷಧ ಹಾಗೂ ಧಾರ್ಮಿಕ ಕಾರ್ಯಗಳಲ್ಲಿ ಉಪಯೋಗಿಸಲಾಗುತ್ತದೆ. ಏಪ್ರಿಲ್ ಇಂದ ಜೂನ್ ತಿಂಗಳು ಹೂ ಬಿಡುವ ಕಾಲ. ಫೆಬ್ರವರಿ ವೇಳೆಗೆ ಕಾಯಿ ಬಲಿಯುತ್ತವೆ ಮತ್ತು ಎಲೆಗಳು ಉದುರುತ್ತವೆ. ರಕ್ತಚಂದನವು ಹೆಚ್ಚಿನ ತಾಪಮಾನದಲ್ಲಿ ಹುಲುಸಾಗಿ ಬೆಳೆಯುತ್ತದೆ. ಬೀಜ ಬಿತ್ತಿ ಇಲ್ಲವೇ ಕಾಂಡದ ತುಂಡುಗಳಿಂದ ಬೆಳೆಸಬಹುದು. ಎಳೆಯ ಸಸಿಗಳು ದನ, ಕರು, ಜಿಂಕೆ ಜಾನುವಾರುಗಳಿಗೆ ಮೆಚ್ಚಿನ ಮೇವು ಎನಿಸಿವೆ. ಸಾಲು ಚರಂಡಿ, ಕೋಡಿ ಹಾಗೂ ಮಣ್ಣಿನ ದಿಬ್ಬಗಳಲ್ಲಿ ಬೆಳೆಸಬಹುದು. ರಕ್ತಚಂದನದಿಂದ ಪೀಠೋಪಕರಣ, ಸಂಗೀತ ವಾದ್ಯ, ಬೊಂಬೆಗಳು ಮತ್ತು ಕೆತ್ತನೆಯ ಕೆಲಸಗಳಿಗೆ ಬಳಸುತ್ತಾರೆ. ರಕ್ತಚಂದನದಲ್ಲಿ ಸ್ಯಾಂಟಲಿನ್ ಎಂಬ ಕೆಂಪು ವರ್ಣಕ, ಡಿಸಾಕ್ಸಿ ಸ್ಯಾಂಟಲಿನ್ ಎಂಬ ಹಳದಿ ವರ್ಣಕ ಇದ್ದು, ಉಣ್ಣೆ, ಹತ್ತಿ ಬಟ್ಟೆ, ಚರ್ಮ ಮತ್ತು ಕೆಲವೊಂದು ಆಹಾರ ಪದಾರ್ಥಗಳಿಗೆ ಔಷಧಿ ಹಾಗೂ ಕಾಗದದ ಪಲ್ಪಿಗೆ ಬಣ್ಣ ಕಟ್ಟಲು ಈ ವರ್ಣಕವನ್ನು ಬಳಸಲಾಗುತ್ತದೆ. ರಕ್ತಚಂದನವನ್ನು ಶರೀರದ ಉಷ್ಣ ಹಾಗೂ ಬಾಯಾರಿಕೆ ಶಮನಗೊಳಿಸಲು ಮತ್ತು ರಕ್ತ ಶುದ್ಧಿ, ಜ್ವರ, ಚರ್ಮರೋಗ ಚಿಕಿತ್ಸೆಗೆ ಬಳಸುತ್ತಾರೆ.
Sri Nandi educational trust channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಏಕತೆ ಸಿನಿಮಾ ವೀಕ್ಷಿಸಲು ಚಂದಾದಾರರಾಗಿ. ಇದೇ ರೀತಿ ಬೀಜದ ಉಂಡೆ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಲು ಡೊನೇಟ್ ಮಾಡಿ. ಧನ್ಯವಾದಗಳು.